Friends, good morning. Time ಈಗ ಒಂಬತ್ತುವರೆ ಆಯ್ತಾ ಬಂತು. ಬಾ, ಏನು ಮಾಡೋಕ್ಕಾಗಲ್ಲ. Friends, good morning. Time ಈಗ ಒಂಬತ್ತುವರೆ ಆಯ್ತಾ ಬಂತು. ಇವತ್ತು ಗುರುವಾರ. ಹೇಳಿದ್ದೀನಿ ಅಂದ್ಕೊತೀನಿ ನಾನು. ಈಗ ಹೊಸ ಮನೆಗೆ ಬಂದಮೇಲಿಂದ ಮನೆ ಹತ್ರ ದೇವಸ್ಥಾನಗಳು ತುಂಬ ಇದೆ. ನಮ್ಮ ಈಗಿರೋ ಮನೆ ಹತ್ರ ಎಲ್ಲ ದೇವಸ್ಥಾನಗಳು ಹತ್ರ. ಹಾಗಾಗಿ ನಾನು ಈ ಮನೆ ಮಾಡ್ಕೊಂಡಾಗಲೇ ಅಂದ್ಕೊಂಡಿದ್ದೆ, ಗುರು ಗುರುವಾರ ರಾಯರು ಟೆಂಪಲ್ಗೆ ಮತ್ತು ಮನೇಲಿ ಪೂಜೆ ಮಾಡಬೇಕು ಅಂತ. ನಾನು ಗುರುವಾರದೊತ್ತು ಪೂಜೆ ಮಾಡ್ತಿದ್ದೆ. ಅಂದರೆ ಮಾಮೂಲಿ, ಅಂದರೆ ಯಾವ ಥರ ಹೇಳಿದ್ರೆ ಅಪರೂಪಕ್ಕೆ ಯಾವಾಗಲಾರು ಒಂದೊಂದು ಟೈಮ್ ಮಾಡ್ತಿದ್ದೆ, ಕಂಪಲ್ಸರಿ ಮಾಡ್ತಾ ಇರಲಿಲ್ಲ. ಈಗ ಪ್ರತಿ ಗುರುವಾರ ಪೂಜೆ ಮಾಡಿ ರಾಯರ ಟೆಂಪಲ್ಗೆ ಹೋಗಿ ಹಾಗೆ ಬಾಬಾವ್ರಿಗೆಲ್ಲ ಕೈ ಮುಕ್ಕೊಂಬರೋಣ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೀನಿ ಮನಸ್ಸಲ್ಲಿ. ಈ ವಾರದಿಂದ ಶುರು ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವ್ಲಾಗ್ನ ಶುರು ಮಾಡಿದ್ದೀನಿ. ಈಗ ಮನೆ ಕೆಲಸ ಎಲ್ಲ ಮುಗಿಸ್ದೆ. ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ, ಅದೆಲ್ಲ ತಿನ್ನಿಸಿ ಸಿಂಚುಗೆಲ್ಲ ಕಳಿಸಾಯಿತು. ಈಗ ಮನೆಯೆಲ್ಲ ಒರೆಸ್ಕೊಂಡು ಶುಭ್ರ ಮಾಡಿಕೊಂಡು ಏನೇ ರಂಗೋಲಿ ಬಿಟ್ಟರು ಬಾಗಿಲನ್ನ ಪೂರ್ತಿ ಹರಗ್ಬಿಡ್ತಾಳೆ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಈಗ ದೇವ್ರ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು. ಒಂದು ಹತ್ತು ಗಂಟೆ ಹೊತ್ತಿಗೆಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಇನ್ನೂ ಒಂದು ಸ್ವಲ್ಪ ಬೇಗನೆ ಹೋಗಬೇಕು. ಸ್ವಲ್ಪ ಇವತ್ತು ಲೇಜಿ ಆಗೋಗ್ಬಿಡ್ತು. ಲೇಜಿ ಅನ್ನೋದಕ್ಕಿಂತ ಸ್ವಲ್ಪ ಲೇಟ್ ಆಗಿಬಿಡ್ತು. ಆರು ಗಂಟೆಗೆ ಎದ್ಬಿಟ್ಟೆ ಇವತ್ತು, ಹಾಗಾಗಿ ಸ್ವಲ್ಪ ಲೇಟಾಗಿದೆ. ಸರಿ ಬನ್ನಿ, ಈಗ ದೇವ್ರ ಪೂಜೆ ಮಾಡಿ ನಾನು ರಾಯರ ಟೆಂಪಲ್ಗೆ ಹೋಗ್ತೀನಿ. ಆದಷ್ಟು ನಮ್ಮ ರಾಯರ ದರ್ಶನನ ನಿಮಗೂ ಕೂಡ ಮಾಡಿಸ್ತೀನಿ. ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಈ ವ್ಲಾಗ್ನ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೋಡಿದ್ರಿ ಅಲ್ವಾ, ಸಿಂಪಲ್ಲಾಗಿ ನಮ್ಮೂರಿನ ದೇವಾಲಯಗಳನ್ನ ಪರಿಚಯ ಮಾಡಿಸಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ತೋಬ ತೋಬ ಮಾಡು.
ಸಾಂಗ್ ಪೂರ್ತಿ ಹಾಕ್ಬಿಟ್ರೆ ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. <laughs> ನೋಡಿದ್ರೆ ಎಷ್ಟು ಚೆನ್ನಾಗಿ ಮಾಡ್ತವೆ ಮಕ್ಕಳು, ಏನಾರ ನೋಡಿದ್ದನ್ನು ಅದು ನಿಮಗೂ ಸಹ ಇಷ್ಟ ಆಗ್ಬೋದು ಅಂತ ಒಂದು ವಿಡಿಯೋ ಮಾಡಿಕೊಂಡೆ, ಅದಕ್ಕೆ ಇದರಲ್ಲೇ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸಿಂಪಲ್ ಆಗಿದ್ದರು ನಿಮಗೆಲ್ಲ ಖುಷಿ ಕೊಟ್ಟಿದೆ ದೇವರ ದರ್ಶನ ಮಾಡಿ ಅಂತ ಅಂದ್ಕೊತೀನಿ. ಕೆಲವೊಂದು ಬಾಗಿಲುಗಳನ್ನ ಹಾಕಿದ್ರು, ಆದರೂ ಹೊರಗಡೆಯಿಂದ ನಿಮಗೆ ದರ್ಶನನ ಮಾಡಿಸಿದ್ದೀನಿ. ನಾಳೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಸಿಗೋಣ. ನಿಮ್ಮ ಅನಿಸಿಕೆಗಳನ್ನ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಯಾವ್ಯಾವ ಥರ ವೀಡಿಯೋಸ್ಗಳು ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಜೊತೆಗೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನಾಳೆ ಹೊಸ ವೀಡಿಯೋದಾಗೆ ಸಿಗೋಣ. ನಮಸ್ಕಾರ, ಬಾಯ್ ಬಾಯ್.